Agni, forever on fire.
ಇತ್ತ ಹಾಸನ ಜಿಲ್ಲೆಯಾದ್ಯಂತ ಕೂಡ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ನಿರಂತರ ಮಳೆ ಆಗ್ತಾ ಇರೋದ್ರಿಂದ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಹಾಸನ ಜಿಲ್ಲೆಯಲ್ಲಿ ಮಳೆ ಆರ್ಭಟ ಮುಂದುವರೆದಿರೋದ್ರಿಂದ ಸಕಲೇಶಪುರದ ಕೊಲ್ಲಹಳ್ಳಿ ಬಳಿ ಹೆದ್ದಾರಿ ತಡೆಗೋಡೆ ಮತ್ತೆ ಕುಸಿತ ಆಗ್ಬಿಟ್ಟಿದೆ. ತಡೆಗೋಡೆ ಕುಸಿತ ಆಗಿರೋದ್ರಿಂದ ಮತ್ತೆ ಸಂಚಾರ ಬಂದ್ ಆಗುವಂತ ಸಾಧ್ಯತೆ ಕೂಡ ಇದೆ. ಹಾಸನ ಜಿಲ್ಲೆಯ ಸಕಲೇಶಪುರದ ಕೊಲ್ಲಹಳ್ಳಿ ಬಳಿ ಹೆದ್ದಾರಿ ತಡೆಗೋಡೆ ಕುಸಿತ ಆಗಿದೆ. ಹೀಗಾಗಿ ಮತ್ತೆ ಸಂಚಾರವನ್ನ ಬಂದ್ ಮಾಡುವಂತ ಸಾಧ್ಯತೆ ಇದೆ. ನಿನ್ನೆ ಬಾಳುಪೇಟೆ ಬೈಪಾಸ್ ಬಳಿ ತಡೆಗೋಡೆ ಕುಸಿತ ಆಗಿತ್ತು. ಇವತ್ತು ಕೊಲ್ಲಹಳ್ಳಿ ಬಳಿ ಅರ್ಧ ಕಿಲೋಮೀಟರ್ ತಡೆಗೋಡೆ ಕುಸಿತ ಆಗ್ಬಿಟ್ಟಿದೆ. ಹೀಗಾಗಿ ಮತ್ತೆ ಸಂಚಾರಕ್ಕೆ ನಿರ್ಬಂಧ ಹೇರುವಂತಹ ಅನಿವಾರ್ಯತೆ ಎದುರಾಗ್ತಾ ಇದೆ. ಕಳಪೆ ಕಾಮಗಾರಿಗೆ ಕುಸಿತಕ್ಕೆ ಕಾರಣ ಅಂತ ಸ್ಥಳೀಯರು ಹಿಡಿಶಾಪ ಹಾಕ್ತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಳಪೆ ಕಾಮಗಾರಿ ಎಲ್ಲೆಲ್ಲಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗಬೇಕು ಅಂದ್ರೆ ಈ ರೀತಿ ನಿರಂತರವಾಗಿ ಮಳೆ ಬಂದ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ, ಎಲ್ಲೆಲ್ಲಿ ನಿಜವಾದಂಥ ಕಾಮಗಾರಿ ಆಗಿದೆ, ಸಿಮೆಂಟ್ ಎಲ್ಲ ಹಾಕಿದ್ದಾರೆ, ಡಾಂಬರೀಕರಣ ಎಲ್ಲಾಗಿದೆ, ಅದೆಲ್ಲ ಕೂಡ ಕಳ್ಳಾಟ ಬಯಲಾಗ್ಬಿಡುತ್ತೆ. ಇಲ್ಲೂ ಕೂಡ ಸ್ಥಳೀಯರು ಅದೇ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಳಪೆ ಕಾಮಗಾರಿ ಮಾಡಿರೋದ್ರಿಂದ ಈ ರೀತಿ ತಡೆಗೋಡೆ ಕುಸಿತ ಆಗ್ತಾ ಇದ್ದಾವೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ಲಕ್ಷ್ಯ ವಹಿಸಿದೆ, ಕಳಪೆ ಕಾಮಗಾರಿಯನ್ನ ಮಾಡಿಕೊಟ್ಟಿದ್ದಾರೆ ಅಂತ ಕೊಲ್ಲಹಳ್ಳಿ ಸೇರಿದಂತೆ ಅಲ್ಲಿರುವಂತಹ ಗ್ರಾಮಸ್ಥರು, ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೊಲ್ಲಹಳ್ಳಿ ಬಳಿ ಅರ್ಧ ಕಿಲೋಮೀಟರ್ ತಡೆಗೋಡೆ ಕುಸಿತ ಆಗಿರೋದ್ರಿಂದ ಸಂಚಾರ ಕೂಡ ಬಂದ್ ಆದ್ರೂ ಆಗಬಹುದು.